ಇದ್ರೆ ನೆಮ್ಮದಿಯಾಗಿರ್ಬೇಕು.
ಡೆವಿಲ್ ಅಂದ್ರೆ ಇಡೀ ರಾಜ್ಯಾದ್ಯಂತ ಅವತ್ತು ಹನ್ನೊಂದನೇ ತಾರೀಕು ಸಂಭ್ರಮ.
ಮೂವಿನ ನೋಡ್ರಿ ನೀವು, ಜಾತ್ರೆ ಜಾತ್ರೆ ತರ ಆಚರಿಸ್ತೀವಿ ಗೊತ್ತಾ?
ಮತ್ತು ಹೊರ ಬರ್ತಾರೆ ಎಲ್ಲ ಅಭಿಮಾನಿಗಳು, ನಾವ್ ಇದೀವಿ ಜೊತೆಗೆ.
ಹ್ಮ್ ಹ್ಮ್
ಟ್ರೈಲರಲ್ಲೇ ವಿನ್ ಆಯ್ತಂದ್ರೆ ಫಿಲ್ಮ್ ವಿನ್ ಆದಂಗೆ ಸರ್.
ಡೆವಿಲ್ ಯಾವ ದಾಖಲೆ ಮಾಡಿರಬಾರ್ದು, ಆ ದಾಖಲೆ ಮಾಡಬೇಕು.
ದರ್ಶನ್ ಅಂದ್ರೆ ಒಂದು ಕಳಶ ಇದ್ದಂಗೆ.
ಮಾಡೋದ ನಾವು ದರ್ಶನ್, ದರ್ಶನ್ ಅಂದ್ರೆ ಅಭಿಮಾನಿ, ಅಭಿಮಾನಿ ಅಂದ್ರೆ ದರ್ಶನ್.
ಬೇರೆ ವಿಚಾರ ತುಳಿಬೋದು, ಕಾಲ ಯಾರಪ್ಪನ ಸೊತ್ತಲ್ಲ, ಯಾರೂ ತುಳಿಯಕ್ಕಾಗಲ್ಲ.
ನಮಸ್ಕಾರ ಸ್ನೇಹಿತರೆ, ನಾನು public talk Kannada YouTube channel ಇಂದ ಜವಳಿ ಕೊಟ್ರೇಶ್. ನಾನೀಗ ನಮ್ಮ ಬೆಣ್ಣೆನಗರಿ ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಬಿಳಿಚೋಡು ಹೋಬಳಿ ದೇವಿಕೆರೆ ಗ್ರಾಮದಲ್ಲಿದ್ದೀನಿ. ನಮ್ಮ ದೇವಿಕೆರೆ ಗ್ರಾಮದಲ್ಲಿ ನಮ್ಮ ಡೆವಿಲ್ ಅಂದ್ರೆ ಡಿ ಬಾಸ್ ಅವರ ಅಭಿಮಾನಿಗಳು ಇದ್ದಾರೆ. ಬನ್ನಿ, ಅವ್ರು ಏನ್ ಹೇಳ್ತಾರೆ ಅಂತ ಕೇಳ್ಬಿಡೋಣ. ಅದಕ್ಕಿಂತ ಮೊದಲು ಯಾರ್ಯಾರು ಇದುವರೆಗೆ ನನ್ನ public talk Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ಬಿಡಿ, ಎಲ್ಲ ನನ್ನ ನೋಟಿಫಿಕೇಶನ್ಗಳು ನಿಮಗೆ ಬರ್ತವೆ. ಬನ್ನಿ ಈಗ ಕೇಳೋಣ ಹೇಗೆ ಅವ್ರು ಏನ್ ಹೇಳ್ತಾರೆ, ಅವರ ಒಂದು ಅನಿಸಿಕೆ ಏನಂತ ಕೇಳ್ಬಿಡೋಣ ಬನ್ನಿ. ನಮಸ್ಕಾರ ಮಂಜುನಾಥ್ ಅವರೇ, ಹೇಗಿದ್ದೀರಾ?
ಚೆನ್ನಾಗಿದ್ದೇವೆ ಕೊಟ್ರೇಶ್ ಅವ್ರೆ.
ಹೌದು, ಈಗ ಡೆವಿಲ್ ಸಿನಿಮಾ ರಿಲೀಸ್ ಆಗ್ತಿದೆ ಈ ಒಂದು ಡಿಸೆಂಬರ್ ಹನ್ನೊಂದಕ್ಕೆ. ಈ ಸಿನಿಮಾನ ನೀವು ಯಾವ್ದ್ರ ಯಾವ ರೀತಿ ಸ್ವಾಗತಿಸ್ತೀರಾ?
ಹಬ್ಬ ಹಬ್ಬ ಮಾಡ್ತೀವಿ.
ಹಾ
ನಮ್ ಬಾಸ್ ಮೂವಿ ಅಂದ್ರೆ ಏನ್ ಸುಮ್ನೆನಾ?
ಹಾ
ಬರೀ ಟ್ರೈಲರ್ಗೆ ಇಷ್ಟು ಕೊಟ್ಟಿದೀವಿ ಅಂದ್ಮೇಲೆ ಮೂವಿನ ನೋಡ್ರಿ ನೀವು, ಜಾತ್ರೆ ಜಾತ್ರೆ ತರ ಆಚರಿಸ್ತೀವಿ ಗೊತ್ತಾ?
ಅಂದ್ರೆ
ಡೆವಿಲ್ ಮೂವಿ ಅಂದ್ರೇನೆ ಒಂದು ಕ್ರೇಜು, ಕನ್ನಡ ಇಂಡಸ್ಟ್ರಿ ಅಂದ್ರೇನೆ ಒಂದು ಗತ್ತು. ಆನೆ ನಡೆದಿದ್ದೆ ದಾರಿ, ಆ ನಮ್ ಬಾಸ್ ಬಂದಿದ್ದೆ ಮೂವಿ ಗೊತ್ತಲ್ಲ, ಅವ್ರ ಕ್ರೇಜ್ ಹಂಗಿದೆ ರೀ, ಏನು ಮಾಡಕ್ಕಾಗಲ್ಲ. ಅಭಿಮಾನಿಗಳು ಯಾವತ್ತೂ ನಾವ್ ಅವ್ರನ್ನ ಬಿಟ್ಕೊಡಲ್ಲ. ಅಭಿಮಾನಿ ಅಂದ್ರೆ ಅಭಿಮಾನಿನೇ. ಕನ್ನಡ ಇಂಡಸ್ಟ್ರಿ ಒಳಗೆ ಸುಲ್ತಾನ್ ಅಂತ ಅಷ್ಟು ಸುಲಭವಾಗಿ ಯಾರನ್ನು ಕರೆದಿಲ್ಲ, ಕರೆಯೋದು ಇಲ್ಲ. ದರ್ಶನ್ ಅಂದ್ರೆ ಒಂದು ಕಳಶ ಇದ್ದಂಗೆ. ಆ ತೂಗುದೀಪ್ ಅಂತ ಅಷ್ಟಿಲ್ದಲೆ ಯಾರು ಹೇಳಿಲ್ಲ ಬಾಸ್. ನಮ್ ಬಾಸ್ ಬರ್ತಾ ಇದಾರೆ, ತಡೀರಿ ನೋಡೋಣ ಯಾರು ತಡೀತೀರ.
ಆನೆ ನಡೆದಿದ್ದಾರೆ ತಾಕತ್ತಿದ್ರೆ
ಕಟ್ಟಾಕ ನೋಡೋಣ. ನಮ್ ಬಾಸ್ ಎಲ್ಲೇ ಇರ್ಲಿ ಹೇಗೆ ಇರ್ಲಿ ಇದ್ರೆ ನೆಮ್ಮದಿಯಾಗಿರ್ತಾರೆ ಗೊತ್ತಲ್ಲ, ಆ ಡೈಲಾಗೇ ಆಗಿದೆ.
ವಾವ್, ಸೂಪರ್.
ಇವೆಲ್ಲ ನಮ್ ಬಾಸ್ ಹುಟ್ಟಾಕೋ ಗುಣ ಅದೆಲ್ಲ. ಡೈಲಾಗ್ ಅಂದ್ರೆ ನಮ್ ಬಾಸೆ.
ಇದೇ ರೀತಿ ಸಾರಥಿ ಸಿನಿಮಾ ರಿಲೀಸ್ ಆದಾಗ ಕೂಡ ದರ್ಶನ್ ಸರ್ ಅವರ ಅನುಪಸ್ಥಿತಿ ಇತ್ತು. ಆದ್ರೂ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗಿತ್ತು. ಈಗ ಮತ್ತು ಅವರ ಅನುಪಸ್ಥಿತಿ ಇದೆ. ಎಲ್ಲ ಪ್ರಚಾರ ಕಾರ್ಯ ಹೇಗೆ ನಡೀತಾ ಇದೆ ಎಲ್ಲ ಕಡೆ?
ಸೂಪರ್ ನಡೀತಾ ಇದೆ ಪ್ರಚಾರ ಮಾತ್ರ, ಯಾವ್ದನ್ನು ಫೇಲ್ ಮಾಡಿಲ್ಲ. ನಮ್ಮ ಅಭಿಮಾನಿಗಳು ಏನಿದ್ದಾರೆ ಬಾಸ್ ಡಿ ಬಾಸ್ ಅಭಿಮಾನಿಗಳು, ಯಾವುದೇ ಮೂವಿ ರಿಲೀಸ್ ಆದ್ರೂ ಅವ್ರದನ್ನ ನಾವು ಹಬ್ಬ ತರ ಆಚರಿಸ್ತಾ ಇದೀವಿ. ಅವಾಗ ಏನೋ ಆ ಪರಿಸ್ಥಿತಿ ಇತ್ತು, ಆಗಾಯ್ತು. ಈಗಂತೂ ನೋಡ್ಬೇಕಾ, ಇನ್ನು ಕೇಳ್ಬೇಕಾ ನೀವು ಬಾಸ್ ಬಗ್ಗೆ, ಇನ್ನು ಹಬ್ಬನೇ ಮಾಡ್ತೀವಿ ನಾವು.
ಹನ್ನೊಂದನೇ ತಾರೀಕು ದಾವಣಗೆರೆಯಲ್ಲಿ
Devil cinema first day first show ನೋಡ್ತಾ ಇದೀವಿ, ಕಾಯ್ತಾ ಇರ್ತೀನಿ. ನೀವು ಬನ್ನಿ, ನಾನು ಬರ್ತೀನಿ ಡೆವಿಲ್ ಮೂವಿ ನೋಡೋದಕ್ಕೆ first day first show.
thank you, thank you so much. ತುಂಬಾ ಚೆನ್ನಾಗಿ ಮಾತಾಡಿದಿರಾ.
Okay, thank you, ಧನ್ಯವಾದಗಳು.
Welcome, welcome. ನೋಡಿ, ನನ್ನ ತಮ್ಮ, ಅಂದ್ರೆ ನನ್ನ ಸ್ವಂತ ತಮ್ಮ ಮಂಜುನಾಥ್ ಅಂತ, ಆ, ಇವರು ಕೂಡ ಒಂದು ಡೆವಿಲ್ ಸಿನಿಮಾದ ಬಗ್ಗೆ ಒಂದು ಶುಭ ಕೋರ್ತಾ ಇದ್ದಾರೆ. ಬನ್ನಿ, ಅವ್ರನ್ನ ಒಂದೆರಡು ಮಾತನ್ನ ಕೇಳ್ಬಿಡೋಣ. ಮಂಜು, ಈಗ ಡಿಸೆಂಬರ್ ಹನ್ನೊಂದಕ್ಕೆ ಆ, ದರ್ಶನ್ ಅವರ ಡೆವಿಲ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾ ನೀವು ನೋಡ್ತೀರಾ ಇಲ್ವೋ?
ನೋಡ್ಬೇಕ್ರಿ, ಯಾಕೆ ನೋಡ್ಬಾರ್ದು? ಈಗ ಯಾರ ಫ್ಯಾನ್ ಯಾರೇ ಆಗಿದ್ರು ಕೂಡ ಡೆವಿಲ್ ಅಂದ್ರೆ ಫಸ್ಟ್ ಹೆಸರಲ್ಲೇ ಡಿ ಬರುತ್ತೆ.
ಹೌದು.
ಡಿ ಅಂದ್ರೆ ಯಾರು? ಡಿ ಬಾಸ್ ತಾನೆ. ಫಸ್ಟ್ ಹೆಸರಲ್ಲೇ ಡಿ ಬರುತ್ತೆ.
ಹ್ಮ್
ಡೆವಿಲ್ ಅಂದ್ರೆ ಇಡೀ ರಾಜ್ಯಾದ್ಯಂತ ಅವತ್ತು ಹನ್ನೊಂದನೇ ತಾರೀಕು ಸಂಭ್ರಮ.
ಹ್ಮ್
ಬರೀ ನಮ್ಮ ಕರ್ನಾಟಕ ರಾಜ್ಯ ಅಂತ ನೀವು ತಿಳ್ಕೊಬೇಡ್ರಿ, ವ- ಹೊರ ರಾಜ್ಯಗಳಲ್ಲೂ ತು- ಕೂಡ ತುಂಬಾನೇ ಡಿ ಬಾಸ್ ಹವಾ ಇದೆ.
ಹ್ಮ್. ಹ್ಮ್
ಡಿ ಬಾಸ್ ಅಲ್ಲಿ ಹವಾ ಇದೆ. ಯಾಕೆ ಹವಾ ಇದೆ ಅಂತಂದ್ರೆ ಅವರು ಏನೋ ಒಂದು ತಾಂತ್ರಿಕ ಪರಿಸ್ಥಿತಿಯಿಂದ ಅವ್ರ ಒಳಗಡೆ ಇರ್ಬೋದು, ಹೊರಗಡೆ ಇದ್ದಿದ್ರು ಕೂಡ ಈ ಮಟ್ಟಕ್ಕೆ ಅಭಿಮಾನಿಗಳು ಈ ಫಿಲಂ ನ ಪಬ್ಲಿಸಿಟಿ ಮಾಡ್ತಿದ್ರಲ್ಲ ಗೊತ್ತಿಲ್ಲ, ಅಷ್ಟು ಪಬ್ಲಿಸಿಟಿ ಮಾಡ್ತಾ ಇದ್ದಾರೆ.
ಹ್ಮ್. ಹ್ಮ್. ಹ್ಮ್
ಬರೀ ದೊಡ್ಡರು, ಯಜಮಾನರು, ಸಣ್ಣ ಹುಡುಗರು ಅಂತಲ್ಲ, ಪ್ರತಿಯೊಬ್ಬರು ಕೂಡ ಡಿ ಬಾಸಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವರು ಮೊದಲನೇ ಸಲ ಹೋಗಿ ಬಂದಾಗೂ ಅಷ್ಟು ಫೀಲ್ ಆಗಿ ಫೀಲ್ ಆಗಿ ಆಗಿರ್ಲಿಲ್ಲ. ಬಟ್ ಸೆಕೆಂಡ್ ಟೈಮ್ ಏನು ಹೋದ್ರಲ್ಲ, ಅವಾಗ ತುಂಬಾ ಜನ ಫೀಲ್ ಆಗಿದ್ದಾರೆ. ಇನ್ಕ್ಲೂಡಿಂಗ್ ನಾವು ಕೂಡ ಸೆಕೆಂಡ್ ಟೈಮ್ ಹೋದಾಗ ಬಹಳ ಫೀಲ್ ಆಗಿದ್ದೀವಿ. ಆ, ಈಗ ಕಲೆ ರೀ, ಕಲೆ ಯಾರು ತುಳಿತಾರೆ? ಬೇರೆ ವಿಚಾರ ತುಳಿಬೋದು, ಕಲೆ ಯಾರಪ್ಪನ ಸೊತ್ತಲ್ಲ, ಯಾರು ತುಳಿಯಕ್ ಆಗಲ್ಲ. ಅವ್ರು ಕಲಾ ಕಲಾವಿದ್ರು ಕಲಾವಿದ್ರು ಎಲ್ಲರಿಗೂ ಆರೈಸ್ಬೇಕು ನಾವು. ಈಗ ಹನ್ನೊಂದನೇ ತಾರೀಕು ಡಿ ಡೆವಿಲ್ ಸಿನಿಮಾ ನಿನ್ನೆ ನೋಡಿದೆ ನಾನು, ಹೌಸ್ಫುಲ್ ಇದೆ. ದಾವಣಗೆರೆ ಚೆಕ್ ಮಾಡಿದೆ ನಾನು, ಬುಕ್ ಮಾಡೋಣ ಟಿಕೆಟ್ ಅಂತಂದು, ಎಲ್ಲ ಫುಲ್ ಹೌಸ್ಫುಲ್ ಇದೆ. ಹನ್ನೊಂದು ತಾರೀಕು ಫುಲ್, ಹನ್ನೆರಡನೇ ತಾರೀಕಿಗೆ ಫುಲ್ ಇದೆ. ಇನ್ನು ಇನ್ನು ತಾರೀಕು ಎಷ್ಟು ಇವತ್ತಿನ? ಆರು ಏಳು, ಏಳನೇ ತಾರೀಕಿಗೆ ಹನ್ನೊಂದನೇ ತಾರೀಕಿಗೆ ಫುಲ್ ಇದೆ. ಅದಕ್ಕೋಸ್ಕರ ಎಲ್ಲರೂ ಬನ್ನಿ, ಚಿತ್ರಮಂದಿರದಲ್ಲಿ ಸಿನಿಮಾ ವೀಕ್ಷಣೆ ಮಾಡಿ. ಪೈರಸಿ ಮಾಡ್ತಾರೆ, ಪೈರಸಿ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಏನೂ ಆಗಲ್ಲ. ಯಾಕಂದ್ರೆ ನಮ್ಮ ಕನ್ನಡದವರು ಥಿಯೇಟರ್ ಹೋಗಿ ಫಿಲಮ್ ನೋಡೋದು, ಬೇರೆಯವ್ರು ಮಾಡ್ಬೋದು, ಆದ್ರೆ ನಮ್ಮ ಕನ್ನಡದವ್ರು ಯಾರು ಆ ತರ ಇಲ್ಲ, ಎಲ್ಲ ಥಿಯೇಟರ್ ಹೋಗಿ ನೋಡೋದು. ಕಂಟೆಂಟ್ ಕಂಟೆಂಟ್ ಇತ್ತಂದ್ರೆ ಎಲ್ಲ ಫಿಲಮ್ ಕ್ಲಿಕ್ ಆಗ್ತವೆ. ಈಗ ಮೊನ್ನೆ ನಮ್ ಕಾಂತಾರ ನೋಡಿದ್ರ, ಅದು ಕ್ಲಿಕ್ ಆಯ್ತು, ಹಿಟ್ ಆಯ್ತು, ಮೆಗಾ ಹಿಟ್ ಆಯ್ತು, ಬ್ಲಾಕ್ ಬಸ್ಟರ್ ಆಯ್ತು. ಅದೇ ತರನೇ ಡೆವಿಲ್ ಅದಕ್ಕಿನ್ನೂ ಜಾಸ್ತಿ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ದರ್ಶನ ಅಭಿಮಾನಿಗಳಾಗಿರ್ಬೋದು, ಬೇರೆ ಅಪ್ಪು ಅಭಿಮಾನಿಗಳಾಗಿರ್ಬೋದು, ಸುದೀಪ್ ಅಭಿಮಾನಿಗಳಾಗಿರ್ಬೋದು, ಇಲ್ಲಿ ಅಭಿಮಾನನ ತೊರೆತು ಬಂದು ಮೂವಿ ನೋಡ್ರಿ. ಮೂವಿ ನೋಡಿದಾಗೆ ನಿಮಗೂ ಏನಂತ ಗೊತ್ತಾಗುತ್ತೆ, ಅವ್ರು ಎಷ್ಟು ಕಷ್ಟಪಟ್ಟಿರ್ತಾರೆ. ನಿರ್ಮಾಪಕರಾಗಿರ್ಬೋದು, ಕಲಾವಿದರಾಗಿರ್ಬೋದು, ಆಕ್ಟರ್ಸ್ಗಳಾಗಿರ್ಬೋದು, ಯಾರೇ ಆಗಿರ್ಲಿ, ಅವ್ರ ಹಿಂದೆ ಶ್ರಮ ಇರುತ್ತೆ. ಎರಡೂವರೆ ತಾಸು ನಾವು ಸುಮ್ಮನೆ ಹೋಗಿ ಸಿನಿಮಾ ಜಡ್ಜ್ ಮಾಡಿ ಹೊರಗಡೆ ಬಂದು ನೆಗೆಟಿವ್ ಕಮೆಂಟ್ಸ್ ಕೊಡೋದಲ್ಲ. ಆ ಎರಡೂವರೆ ತಾಸು ಹಿಂದೆ ಅವ್ರು ಎಷ್ಟು ತಿಂಗಳು ಎಫರ್ಟ್ ಇರುತ್ತೆ, ಅದನ್ನೆಲ್ಲ ನೋಡ್ಕೊಂಡ್ಬಿಟ್ಟು ನೀವು ಕ- ಕನ್ನಡ ಸಿನಿಮಾನ ಆರೈಸಿ. ಅದರಲ್ಲೂ ಈ ಡೆವಿಲ್ ಗೊತ್ತಿದೆ ಅಲ್ಲ, ಅದೇ ತರನೇ ನುಗ್ಗುತ್ತೆ. ಈಗ ಲಕ್ಷ್ಮೀ ಪಟಾಕಿ ಇರುತ್ತೆ, ಅದ್ರ ಸೌಂಡ್ ಅದು ಇರುತ್ತೆ. ಹೌದಾ? ಲಕ್ಷ್ಮೀ ಪಟಾಕಿ ಸೌಂಡೇ ಬೇರೆ, ಆಟಮ್ ಬಾಂಬ್ ಸೌಂಡೇ ಬೇರೆ. ಬಾಂಬ್ ಇದು ಬ್ಲಾಸ್ಟ್, ಅಲ್ಲೇ ಬರುತ್ತೆ ಬ್ಲಾಕ್ ಬಸ್ಟರ್ ಮೂವಿ ಅಂತಂದು. ಅದೇ ತರಾನೇ ಇದು ಬ್ಲಾಕ್ ಬಸ್ಟರ್ ಆಗುತ್ತೆ. ಕಾಟೇರ ಆದ್ಮೇಲೆ ಮತ್ತೆ ಬಾಸ್ ಬರ್ತಾ ಇದಾರೆ, ಗೊತ್ತಿದೆಯಲ್ಲ. ಅವ್ರ ಎಲ್ಲೇ ಇದ್ರೂನು ಚೆನ್ನಾಗೇ ಇರ್ತಾರೆ. ಹೊರಗಡೆ ಇದ್ರೆ ಮೆರ್ಸಿದ್ವಿ ತೇರಲ್ಲಿ, ಹೊರಗಡೆ ಇಲ್ಲ ಅಷ್ಟೇ.
ಆಮೇಲೆ ಈ ಟ್ರೈಲರ್ ರಿಲೀಸ್ ಆಗಿದೆ, ಅದ್ ಬಗ್ಗೆ ಏನ್ ಹೇಳ್ತೀರಾ?
ಟ್ರೈಲರ್ ಏನು ಸರ್, ಟ್ರೈಲರ್ ನೋಡೇ ಜನ ದಿಗಿಲು ಬಿದ್ದಿರೋದು.
ಹ್ಮ್
ಇನ್ನು ಟ್ರೈಲರ್ಗೆ ಇಷ್ಟಕ್ಕಂತ ದಿಗಿಲು ಬಿದ್ದಾರೆ ಅಂದ್ರೆ ಮೂವಿ ನೋಡಿ ಇನ್ನಂಗ್ ದಿಗಿಲು ಬಿಡ್ಬೋದು.
ಹ್ಮ್
ನೀವೇ ನೋಡಿ ಗೊತ್ತಾಗುತ್ತೆ. ಇನ್ನೇನು ತುಂಬಾ ಜನ ಕಾಯಂತ ಸೀನೇ ಇಲ್ಲ. ಇನ್ನೊಂದ್ ನಾಲ್ಕ್ ದಿನ ನಾಲ್ಕ್ ದಿನ ಆದ್ಮೇಲೆ ಹಬ್ಬ ಸ್ಟಾರ್ಟ್ ಆಗುತ್ತೆ. ಜಾತ್ರೆ ಜಾತ್ರೆ ಗೊತ್ತಲ್ಲ, ದುಗ್ಗಮ್ಮನ ಜಾತ್ರೆ ಹೆಂಗೆ, ಅದೇ ತರ ದುಗ್ಗಮ್ಮನ ಜಾತ್ರೆ ತರಾನೇ ಜಾತ್ರೆ ನಡೀತೈತೆ ನಮ್ ದಾವಣಗೆರೆಗೆ.
ಹ್ಮ್
ಹಂಗ ನಡೆಯೋದು. ಡಿ ಬಾಸ್ ಹಂಗ ಇದೆ, ಚೆನ್ನಾಗಿದೆ.
ಆಮೇಲೆ ಇದು ಈ ಒಂದು ಸಿನಿಮಾದಲ್ಲಿ ಗಿಲ್ಲಿ ನಟ, ಆಮೇಲೆ ಜಗ್ಗಪ್ಪ, ಆಮೇಲೆ ಹುಲಿ ಕಾರ್ತಿಕ್ ಮೂವರು ಇದಾರೆ.
ರೀ, ಹೊಸ ಪ್ರತಿಭೆಗಳಿಗೆ ಅವ್ರು ಕೊಡ್ತಾರೆ ಅವಕಾಶನ, ಹೊಸ ಪ್ರತಿಭೆಗಳನ್ನ ಬೆಳೆಸ್ತಾರೆ ಅವ್ರು.
ಹ್ಮ್
ಇವಾಗ್ಲೂ ಅಷ್ಟೇ, ನವಗ್ರಹ ಆಗಿರ್ಬೋದು, ಯಾವೇ ಮೂವಿ ತಗೊಂಡ್ರು ಕೂಡ ಹೊಸ ಪ್ರತಿಭೆಗಳನ್ನ ಬೆಳೆಸ್ತಾರೆ.
ಹ್ಮ್
ಆ ಪ್ರತಿಭೆಗಳು ಬೆಳೆದಾರ ಇವ್ರ ಕಡೆ ತಿರುಗಿ ನೋಡಲ್ಲ ಅಷ್ಟೇ. ಅದೇ ಸಮಸ್ಯೆ ಆಗಿರುತ್ತೆ ಅಷ್ಟೇ. ಡಿ ಬಾಸ್ ಈಗೆಲ್ಲ ಚೆನ್ನಾಗಿದ್ದಾರೆ. ಈಗೆಲ್ಲ ಮನೆ ನಮ್ಮ ಅತ್ತಿಗೆಮ್ಮ ಅತ್ತಿಗೆಮ್ಮನ ಜೊತೆಗೆ ದೇವಸ್ಥಾನಗಳೆಲ್ಲ ತಿರುಗಾಡ್ತಾ ಇದಾರೆ, ಚೆನ್ನಾಗಿದ್ದಾರೆ, ಚೆನ್ನಾಗಿ ಓಡಾಡ್ಕೊಂಡಿದ್ದಾರೆ.
ಹ್ಮ್
ಇಷ್ಟೆಲ್ಲ ಬರ್ತಾರೆ ಅಷ್ಟೇ. ದಿನ ಇನ್ನೇನ್ ಬಹಳ ದಿನ ಏನ್ ಟೈಮ್ ತಗೊಳಲ್ಲ, ಬರ್ತಾರೆ.
ಆಮೇಲೆ ನಿರ್ಮಾಪಕರು ಹಾಗೆ ನಿರ್ದೇಶಕರಾದ ಇವರು ಮಿಲನ ಪ್ರಕಾಶ್ ಅವರು ತುಂಬಾ ಎಫರ್ಟ್ ಆಗಿ ಮಾಡಿದ್ದಾರೆ ಈ ಸಿನಿಮಾನ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲಿ ತುಂಬಾ ಎಫರ್ಟ್ ಅವ್ರು ಹಾಕಿದ್ದಾರೆ ಸರ್. ತುಂಬಾ ಅವ್ರ ಅವ್ರ ಎಫರ್ಟ್ ಹಾಕಿರೋದಕ್ಕೆ ಇವ್ರು ಈ ತರ ಆಕ್ಟಿಂಗ್ ಮಾಡಕ್ ಆಗೋದು ಒಂದು. ಆಮೇಲೆ ಇನ್ನೊಂದ್ ಏನಪ್ಪಾ ಅಂತಂದ್ರೆ, ಇಲ್ಲಿ ಪ್ರೊಡ್ಯೂಸರ್ ಎಷ್ಟೇ ದುಡ್ಡು ಹಾಕಿದ್ರು ಇಲ್ಲಿ ಏನಾಗುತ್ತೆ, ಮೇನ್ ಹೀರೋ ಮೇಲೆ ಡಿಪೆಂಡ್ ಆಗಿರುತ್ತೆ ಮೂವಿ.
ಹ್ಮ್ ಹ್ಮ್ ಹ್ಮ್
ಹೀರೋ ಹೀರೋ ಮೇಲೆ ಡಿಪೆಂಡ್ ಆಗಿರುತ್ತೆ. ಬಟ್ ಇವತ್ತಿನವರೆಗೂ ಪ್ರೊಡ್ಯೂಸರ್ಗೆ ಮೋಸ ಮಾಡದೇ ಇರೋ ಹೀರೋ ಅಂದ್ರೆ ದರ್ಶನ್ ಒಬ್ರೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅವ್ರಿಗೆ ಒಂದ್ ಹೆಸರಿದೆ, ಬಾಕ್ಸ್ ಆಫೀಸ್ ಸುಲ್ತಾನ ಅಂತಂದು.
ಹ್ಮ್ ಹ್ಮ್
ಯಾರಿಗಾರ ಕೊಟ್ಟಿದ್ದಾರೆ ಅಂತಾರೆ, ಬೇರೆ ಕೊಡಕ್ ಆಗಲ್ಲ ಬಾಕ್ಸ್ ಆಫೀಸ್ ಸುಲ್ತಾನ ಅಂತಂದು. ಅದು ಇವ್ರಿಗೆ ಕೊಟ್ಟಿದ್ದಾರೆ. ಅವ್ರ ಮೂವಿ ಮಾಡಿದ್ರೆ ನಾವು ಚೆನ್ನಾಗಿರ್ತೀವಪ್ಪ, ಇನ್ನು ಇನ್ನೂರು ಜನ ಅವರಿಂದ ಬೆಳಿತಾರೆ ಅಂತಂದ್ಬಿಟ್ಟು ಇರೋದಕ್ಕೋಸ್ಕರನೇ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡೋದು. ಅವ್ರು ಒಳಗಿದ್ರು ಸರಿ, ಹೊರಗಡೆ ಇದ್ರು ಸರಿ, ಅವ್ರದ್ದು ಏನ್ ಹವಾ ಇರುತ್ತಲ್ಲ ಅದು ಹವಾ ಅದೇ ತರನೇ ಇರುತ್ತೆ. ಅವ್ರು ಇನ್ನೂ ಆಕ್ಚುಲಿ ಹೇಳ್ಬೇಕಂದ್ರೆ ಹೊರಗಡೆ ಇದ್ರೆ ಇಷ್ಟಕ್ಕೆ ಪ್ರಚಾರ ಆಗ್ತಾ ಇರ್ಲಿಲ್ಲ. ಅವ್ರು ಒಳಗಡೆ ಇರೋದಕ್ಕೋಸ್ಕರ ಇಷ್ಟೊಂದು ಪ್ರಚಾರ ಆಗ್ತಾ ಇರೋದು. ಜೈ ಡಿ ಬಾಸ್, ಜೈ Kannada.
Thank you, thank you so much.
ಧನ್ಯವಾದಗಳು ಸರ್.
ನಟ, ನಿರ್ದೇಶಕ, ನಿರ್ಮಾಪಕ ನಟರಾಜ್ ಅಲ್ಲ ಇವರು, ಅರ್ಜುನ್, ಆ, ನಾಗಾರ್ಜುನ್ ಅಲ್ಲ, ಅರ್ಜುನ್.
ನಾಗಾರ್ಜುನ ನಾಗಾರ್ಜುನ
ಓ, ನಾಗಾರ್ಜುನ್ ಅಲ್ಲ ಅಂತ ಅಲ್ಲ, ಇವ್ರ ಹೆಸರು ನಾಗಾರ್ಜುನ್ ಫುಲ್ ನೇಮು. ಹೌದು ಅರ್ಜುನ್, ಈಗ ಡೆವಿಲ್ದು ಟ್ರೇಲರ್ ರಿಲೀಸ್ ಆಗಿದೆ, ಎಲ್ಲಾ ಕಡೆ ಸಿಕ್ಕಾಪಟ್ಟೆ ಆ ಒಳ್ಳೆ ಪ್ರಶಂಸೆ ಬರ್ತಾ ಇದೆ. ಹೌದು, ಈ ಸಿನಿಮಾನ ನೀವು ಫಸ್ಟ್ ಡೇ ಫಸ್ಟ್ ಶೋ ನೋಡ್ತೀರಾ ಇಲ್ಲ ಹೇಗೆ ಪ್ಲಾನ್ ಮಾಡ್ಕೊಂಡಿರ ನೋಡೋದಕ್ಕೆ?
ಟಿಕೆಟೇ ಸಿಗ್ತಾ ಇಲ್ಲ, ಟಿಕೆಟ್ ಸಿಗ್ತಾ ಇಲ್ಲ, ಎಲ್ಲ ಹೌಸ್ಫುಲ್.
ಟಿಕೆಟ್ ಸಿಗ್ತಲ್ಲ ಆಲ್ರೆಡಿ ನೋಡ್ಬಿಟ್ರು ಬುಕ್ ಮೈ ಶೋ ಅಲ್ಲಿ.
ಅಲ್ಲ ನೋಡಿದ್ವಿ ಎಲ್ಲ, ಎಲ್ಲ ಕಡೆಗೂ ಸರ್ಚ್ ಮಾಡಿದ್ವಿ ಅಲ್ಲಿ.
ಹಾ, ಎಲ್ಲ ಕಡೆ ಸರ್ಚ್ ಮಾಡಿದ್ರೆ ಟಿಕೆಟ್ ಇಲ್ಲ.
ಹೌದು, ಟಿಕೆಟ್ ಇಲ್ಲ.
ಹೌದು, ಈಗ ಟಿಕೆಟ್ ಇಲ್ಲ. ಈಗ ನೆಕ್ಸ್ಟ್ ನೆಕ್ಸ್ಟ್ ಡೇಗೆ ಹಾ ನೋಡ್ಲೇಬೇಕು.
ನೆಕ್ಸ್ಟ್ ಟೈಮ್ ಪ್ಲಾನ್ ಮಾಡ್ಬೇಕು ಮತ್ತೆ, ನೋಡ್ಲೇಬೇಕು. ಹ್ಮ್ ಹಾ
ನಾನು ತುಮಕೂರಲ್ಲಿ ನೋಡ್ದೆ, ಆ ಮೂರ್ ದಿನದ ಟಿಕೆಟೇ ಇಲ್ಲ.
ಹಾ ಹೌದು.
ಹ್ಮ್ ಅದಕ್ಕೆ ಈಗ ಆ, ನಿಮ್ಮ ಒಂದು ಅಭಿಮಾನದಿಂದ ಆ ಡೆವಿಲ್ ಸಿನಿಮಾನ ಯಾವ ರೀತಿ ನೀವು ಸಕ್ಸಸ್ ಮಾಡ್ಬೇಕಂತ ಅಭಿಮಾನಿಗಳಾಗಿ ನೀವು ಅಂದ್ಕೊಂಡಿದ್ದೀರಾ?
ಅದ್ದೂರಿಯಾಗಿ ಮಾಡ್ಬೇಕು.
ಹ್ಮ್.
ಸ- ಅದ- ದರ್ಶನ್ ಒಳ್ಳೆ ಮನುಷ್ಯ.
ಹ್ಮ್. ಹ್ಮ್.
ಎಲ್ಲ ಅದು ಏನೋ ಒಂದು ಕಾರಣದ ಕೆಟ್ಟಗಳಿಗೆ ಹೋಗಿದ್ದಾರೆ, ಮತ್ತು ಹೊರ ಬರ್ತಾರೆ.
ಕೆಟ್ಟ ಹ್ಮ್. ಹ್ಮ್
ಎಲ್ಲಾ ಅಭಿಮಾನಿಗಳು ನಾವ್ ಇದೀವಿ ಜೊತೆಗೆ.
ಹ್ಮ್.
ಹಂಗಾಗಿ ಒಟ್ಟು ಚೆನ್ನಾಗಿ ನಡೆಸ್ಕೊಡ್ಬೇಕು, ಕನ್ನಡ ಫಸ್ಟ್ ಬೆಳೆಸ್ಬೇಕು.
ಹ್ಮ್. ಬೆಳೆಸ್ಬೇಕು.
ಹೌದು.
ಹೌದು, ಈ ಒಂದು ಡೆವಿಲ್ ಸಿನಿಮಾದಲ್ಲಿ ಗಿಲ್ಲಿ ನಟ, ಹುಲಿ ಕಾರ್ತಿಕ್, ಜಗಪ್ಪ ಇವ್ರು ಮೂವರು ಇದಾರೆ. ಇವ್ರು ಮೂವರು ಇದ್ಮೇಲೆ ಸಿನಿಮಾದಲ್ಲಿ ಕಾಮಿಡಿ ಹೆಂಗಿರ್ಬೋದು?
ದರ್ಶನ್ ಅಂದ್ರೆ ಹೊಸ ಅಭಿಮಾನಿಗಳು ತಂದಾಕದೆ ಅವರ ಕ್ಯಾರೆಕ್ಟರ್, ಅದೇ ರಿಯಾಲಿಟಿ ದರ್ಶನ್ ಅಂದ್ರೆ.
ಹ್ಮ್ ಹ್ಮ್.
ಹಂಗಾಗಿ ಎಲ್ಲಾ ಹೊಸ ಪ್ರತಿಭೆಗಳನ್ನ ಬಿಂಬಿಸಿ ತರ್ತಾರೆ ಇಂಡಸ್ಟ್ರಿಗೆ.
ಹ್ಮ್. ಹ್ಮ್. ಹ್ಮ್.
ಅದೇ ರಿಯಾಲಿಟಿ ದರ್ಶನ್. ಅದಕ್ಕೆ ಚಾಲೆಂಜಿಂಗ್ ದರ್ಶನ್ ಅನ್ನೋದವ್ರನ್ನ.
ಓ, ಚಾಲೆಂಜಿಂಗ್ ಸ್ಟಾರ್ ಅಂತ ಅದಕ್ಕೆ ಇಟ್ಟಿರೋದು.
ಅದಕ್ಕೆ.
ಹಾ ಹೌದು, ಈಗ ದರ್ಶನ್ ಸರ್ ಅವರ ಅನುಪಸ್ಥಿತಿಯಲ್ಲಿ ಆ, ಅಭಿಮಾನಿಗಳೇ ಎಲ್ಲ ಪ್ರಚಾರ ಮಾಡ್ತಾ ಇದಾರೆ.
ಹೌದು.
ಆ, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಮಾಡೋದ ನಾವು ದರ್ಶನ್ ದರ್ಶನ್ ಅಂದ್ರೆ ಅಭಿಮಾನಿ, ಅಭಿಮಾನಿ ಅಂದ್ರೆ ದರ್ಶನ್.
ಆ, ಇದೇ ತರ ಸಾರಥಿ ಟೈಮಲ್ಲಿ ಕೂಡ ಅವ್ರು ಇರ್ಲಿಲ್ಲ ಸಿನಿಮಾ.
ಅದ್ದೂರಿಯಾಗಿ ಗೊತ್ತಲ್ಲ ಸಾರಥಿ, ಇನ್ನೇನ್ ಬೇಕು?
ಈಗ
ಈಗ ಡೆವಿಲ್ ಅಷ್ಟೇ. ಅದ್ ಹಿಂಗ್ ಹಿಂಗ್ ಆದಾಗ ಹಿಂಗ್ ಹಿಂಗ್ ಆಗ್ಲೇಬೇಕು.
ಹಂಗ ಈಗ ಹಿಂಗಾದ್ರೆ ಹಂಗ ಅಭಿಮಾನಿಗಳು ಮಾತ್ರ ಬಿಡಂಗಿಲ್ಲ.
ಆಗ್ಲೇಬೇಕು. ಆಗ್ಲೇಬೇಕು, ಆಗ್ಲೇಬೇಕು. ಬಿಡಂಗಿಲ್ಲ.
ಹೌದು, ಆ, ನಿಮ್ ಬಾಸು ಎಲ್ಲೇ ಇರ್ಲಿ ಹೇಗೆ ಇರ್ಲಿ
ಇದ್ರೆ ನೆಮ್ಮದಿ ಆಗಿರ್ಬೇಕು.
Super super Nagarjun, super, Thank you so much.
Thank you.
Naveen ji, ಮೊದಲಿಗೆ ನಿಮಗೆ ನಮಸ್ತೆ.
ನಮಸ್ತೆ ಸರ್.
ಈಗ ನಮ್ಮ ದೇವಿಕೆರೆಯ ಒಬ್ಬ ಡಿ ಬಾಸ್ ಅಭಿಮಾನಿಯಾಗಿ ಆ, ಒಂದು ಡೆವಿಲ್ ಸಿನಿಮಾದ ಬಗ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಸರ್, ಬಹಳ ಬಹುದಿನದ ನಂತರ ಡೆವಿಲ್ ಸಿನಿಮಾ ಆಗಮನ ಬರ್ತಾ ಇದೆ.
ಹ್ಮ್
ಬಹಳ ಕಾತುರತೆಯಿಂದ ಅಭಿಮಾನಿಗಳು ಕಾಯ್ತಿದ್ರು.
ಹ್ಮ್ ಹ್ಮ್
ನಮಗೆ ಈಗ ಡೆವಿಲ್ ಸಿನಿಮಾ ಬರ್ತಾ ಇರೋದು ಬಹಳ ಸಂತೋಷನೇ ಆಗ್ತಿದೆ. ನಮ್ಮ ಬಾಸ್ ಬೇರೆ ಒಳಗಡೆ ಇದ್ದಾರೆ, ಅದು ಸ್ವಲ್ಪ ದುಃಖನೂ ಇದೆ.
ಹ್ಮ್
ಆ ದುಃಖದಲ್ಲೇ ಸುಖನ ನೋಡ್ಬೇಕು.
ಹ್ಮ್
ಅದರಿಂದ ಬಹಳ ಅದ್ದೂರಿಯಾಗಿ ಸ್ವಾಗತ ಮಾಡ್ಕೊಂತ ಇದ್ದೀವಿ.
ಹೌದು, ಸಾರಥಿ ಸಿನಿಮಾ ರಿಲೀಸ್ ಆದಾಗ ಕೂಡ ಡಿ ಬಾಸ್ ಅವರ ಅನುಪಸ್ಥಿತಿ ಇತ್ತು. ಈಗ ಡೆವಿಲ್ ಸಿನಿಮಾ ರಿಲೀಸ್ ಟೈಮಲ್ಲಿ ಕೂಡ ಅವ್ರು ಇರಲ್ಲ. ಆದ್ರೆ ನಮ್ಮ ಅಭಿಮಾನಿಗಳೆಲ್ಲ ಹೇಗೆ ನೀವೆಲ್ಲ ಈ ಸಿನಿಮಾನ ಗೆಲ್ಸ್ಬೇಕಂತ ಪ್ಲಾನ್ ಮಾಡ್ಕೊಂಡ್ರಿ?
ಸರ್, ಇದರಲ್ಲಿ ಗೆಲ್ಸೋದ್ ಏನಿಲ್ಲ ಸರ್, ಅದು ಆಲ್ರೆಡಿ ಸಿನಿಮಾ ಗೆದ್ದಾಗ ಹೋಗಿದೆ.
ಏನ್ ಹಿಂಗ್ ಹೇಳ್ತೀರಾ?
ಬರೀ ಟ್ರೈಲರ್ ಅಲ್ಲೇ ಗೊತ್ತಾಗುತ್ತಲ್ಲ ಸರ್. ಟ್ರೈಲರ್ ಅಲ್ಲೇ ವಿನ್ ಆಯ್ತಂದ್ರೆ ಫಿಲ್ಮ್ ಇನ್ ವಿನ್ ಆದಂಗೆ ಸರ್. ಅಭಿಮಾನಿಗಳು ಯಾವುದೇ ರೀತಿಯಾಗಿ ಅವ್ರ ಬಗ್ಗೆ ಅಪಪ್ರಚಾರ ಮಾಡಿದ್ರು ಕಿವಿಗೆ ಹಾಕೊಂಡಂಗೆ ಎಲ್ಲರೂ ದಯವಿಟ್ಟು ಥಿಯೇಟ್ರಿಗೆ ಹೋಗ್ಬಿಟ್ಟು ಸಿನಿಮಾ ನೋಡ್ಬೇಕಂತ ಆದಷ್ಟು ಮನವಿ ಮಾಡ್ಕೊಂತೀವಿ.
ಹ್ಮ್
ಈಗ ಎರಡು ದಿನದಲ್ಲಿ ಮೂರು ದಿನದಲ್ಲಿ ಸಿನಿಮಾಗಳೆಲ್ಲ ಫೇಕ್ ಇದಾಗ್ತಿದ್ದಾವೆ.
ಹ್ಮ್
ಅದನ್ನೆಲ್ಲ ಬಿಟ್ಬಿಟ್ಟು ಡೈರೆಕ್ಟ್ ಥಿಯೇಟ್ರಿಗೆ ಹೋಗಿ ಫಿಲಿಂ ನೋಡಿ, ಆದಷ್ಟು ಕನ್ನಡ ಬೆಳೆಸಿ, ಕನ್ನಡ ಉಳಿಸ್ರಿ.
ಹ್ಮ್.
ಹೌದು, ಆ, ಈಗ ಟ್ರೇಲರ್ ಸಿಕ್ಕಾಪಟ್ಟೆ ಫುಲ್ ಮುನ್ನುಗ್ತಾ ಇದೆ.
ಹೌದು ಸರ್.
ಆ, ಈಗ ಟ್ರೇಲರ್ ನೋಡಿ ನಿಮಗೆ ಏನ್ ಅನಿಸ್ತು?
ತುಂಬಾ ಖುಷಿ ಆಯ್ತು ಸರ್, ಬಹಳ ಚೆನ್ನಾಗಿದೆ.
ಹಾ. ಚೆನ್ನಾಗಿದೆ.
ನಾವೀಗ ಆಲ್ರೆಡಿ ದಾವಣಗೆರೆಯಲ್ಲಿ ಎಸ್ ಎಸ್ ಮಾಲ್ ಅಲ್ಲಿ ಟಿಕೆಟ್ ಬುಕ್ ಮಾಡಿದೀವಿ. ಫಸ್ಟ್ ಶೋಗೆ ಬುಕ್ ಮಾಡಿದೀವಿ. Five hundred rupees per ticket ಆದ್ರೂ ಪರವಾಗಿಲ್ಲ, ಹೋಗಿ ಬರ್ತೀವಿ.
ಹಾ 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 ಓ ಸೂಪರ್.
ಫ್ರೆಂಡ್ಸ್ ಎಲ್ಲ ಹೊರಟಿದೀವಿ, ನೋಡ್ ಬರ್ತೀವಿ ಸರ್.
ಓಕೆ ಓಕೆ ಅಂದ್ರೆ ಫ್ಯಾಮಿಲಿ ಸಮೇತವಾಗಿ ಸಿನಿಮಾನ ನೋಡ್ಬೋದು.
ನೋಡ್ಬೋದು ನೋಡ್ಬೋದು.
ಹ್ಮ್ ಒಟ್ಟಾರೆಯಾಗಿ ಈ ಡೆವಿಲ್ ಸಕ್ಸಸ್ ಆಗುತ್ತಾ?
ದರ್ಶನ್ ಅವ್ರದ್ದು ಯಾವುದೇ ಫಿಲಿಂ ಆದ್ರೂ ಫ್ಯಾಮಿಲಿ ಹೋಗಿ ನೋಡೋದ್ರಲ್ಲಿ ಏನ್ ತೊಂದರೆ ಇಲ್ಲ.
ಹಾ, ತೊಂದ್ರೆ ಇಲ್ಲ.
ಹ್ಮ್
ಹಾ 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 ಹೌದು, ನೀವು ಈ ಡೆವಿಲ್ ಸಿನಿಮಾನ ಗೆಲ್ಲಿಸ್ತೀರಾ?
ಗೆಲ್ಲಿಸ್ತೀವಿ ಸರ್, ಹಂಡ್ರೆಡ್ ಪರ್ಸೆಂಟ್ ಗೆದ್ದೇ ಗೆಲ್ಲುತ್ತೆ.
ಹಾ.
ಹ್ಮ್
ಒಟ್ಟಾರೆಯಾಗಿ ನೀವು ಡಿ ಬಾಸ್ ಅವರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಡಿ ಬಾಸ್ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀವಿ ಅಂದ್ರೆ, ಬಾಸ್ ಎಲ್ಲೇ ಇರ್ಲಿ, ಹೇಗೆ ಇರ್ಲಿ, ಇದ್ರೆ ನೆಮ್ಮದಿಯಾಗೇ ಇರ್ಲಿ, ಯಾವುದೇ ಆತಂಕ ಬೇಡ.
ಹಾ
ನಾವು ಅವ್ರ ಫ್ಯಾನ್ಸ್ ಇದ್ದೀವಿ, ಗೆಲ್ಲಿಸ್ತೀವಿ.
ಹಾ. ತುಂಬಾ ಧನ್ಯವಾದಗಳು Naveen ji.
Thank you sir, thank you.
Welcome. ನೋಡಿ, ನಮ್ಮ ದೇವಿಕೆರೆಯ ನನ್ನ ಇನ್ನೊಬ್ಬ ಆತ್ಮೀಯ ಸ್ನೇಹಿತ, ಅಂದ್ರೆ ನನ್ನ ಕ್ಲಾಸ್ಮೇಟ್ ಕೂಡ ವಿಜಯ್ ಅವರು. ಅವರು ಕೂಡ ಡಿ ಬಾಸ್ ಅಭಿಮಾನಿ ಅಂತೆ. ಬನ್ನಿ, ಅವ್ರು ಏನ್ ಹೇಳ್ತಾರೆ ಡಿ ಬಾಸ್ ಬಗ್ಗೆ ಹಾಗೆ ಡೆವಿಲ್ ಸಿನಿಮಾದ ಬಗ್ಗೆ ಏನ್ ಹೇಳ್ತಾರೆ ಅಂತ ಕೇಳ್ಬೇಡಣ. ಆ ವಿಜಯ್, ಈ ಸಿನಿಮಾ ಹೇಗ್ ಬರ್ತೈತೆ ಡೆವಿಲ್?
ಡೆವಿಲ್ ಈಗಲೇ ಅಲ್ಲೇ ಸಖತ್ ಸುದ್ದಿ ಮಾಡೈತೆ.
ಹಾ
ಇನ್ನು ಮುಂದಕ್ಕೆ ಇನ್ನೂ ಭಾಳ ಮಾಡ್ತೈತೆ.
ಹಾ
ಚೆನ್ನಾಗಿ ಓಡ್ಲಿ, ಆದಷ್ಟು ನಮ್ಮ ಡಿ ಬಾಸ್ ಜಲ್ದಿ ಹೊರಗೆ ಬರಲಿ.
ಹಾ ಹಾ
ಡೆವಿಲ್ ಯಾವ ದಾಖಲೆ ಮಾಡಿರಬಾರ್ದು, ಆ ದಾಖಲೆ ಮಾಡಬೇಕು.
ವಾವ್ ಹಾ
ಅಷ್ಟೇ ನಮ್ಮ ಕೋರಿಕೆ.
ಹಾಗೆ ಆ, ಅದ್ರಲ್ಲಿ ಒಂದ್ ಸಾಂಗ್ ಬರ್ತೈತೆ, ಕೇಳಿದಿರಾ?
ಇದ್ರೆ ನೆಮ್ಮದಿಯಾಗಿರ್ಬೇಕು, ನೆಮ್ಮದಿಯಾಗಿರ್ಬೇಕು.
ಎಲ್ಲೇ ಇರ್ಲಿ ಹೇಗೆ ಇರ್ಲಿ. ಹಾ ಒಟ್ ಹಾ.
ಅದೇ ನಮ್ಮ ಡಿ ಬಾಸ್ ಅಂದ್ರೆ ನೆಮ್ಮದಿ, ನೆಮ್ಮದಿ ಅಂದ್ರೆ ಡಿ ಬಾಸ್.
ಹಾ ಒಟ್ಟಾರೆಯಾಗಿ ನಿಮ್ಮ ಫ್ಯಾಮಿಲಿ ಸಮೇತ ಹೋಗಿ ಈ ಡೆವಿಲ್ ಸಿನಿಮಾ ನೋಡ್ತೀರಾ?
ಹಾ, ನೋಡ್ತೀವಿ.
ಜಗಳೂರಲ್ಲಿ ನೋಡ್ತೀರಾ ಇಲ್ಲ ದಾವಣಗೆರೆಯಲ್ಲಿ ನೋಡ್ತೀರಾ?
ಟೈಮ್ ಸಿಕ್ಕರೆ ದಾವಣಗೆರೆ ಹೋಗ್ತೀವಿ, ಇಲ್ಲ ಇಲ್ಲೇ ಜಗಳೂರಾಗೆ ನೋಡ್ತೀವಿ.
ಹಾ ಒಟ್ಟಾರೆಯಾಗಿ ಡೆವಿಲ್ ಯಶಸ್ವಿ ಆಗುತ್ತೆ.
ಆಗುತ್ತೆ.
ಹಾ
ಯಾವ ದಾಖಲೆ ಮಾಡಿರ್ಬಾರ್ದು, ಆ ತರ ದಾಖಲೆ ಮಾಡ್ತತೆ.
ಹಾ ಹಾ
ಏನ್ ತೊಂದ್ರೆ ಇಲ್ಲ. ಡಿ ಬಾಸ್ ಆದಷ್ಟು ಗಾಡ ಹೊರಗೆ ಬರಲಿ ಅಂತ ನಮ್ಮ ಅಭಿಮಾನಿ.
ಹಾ thank you thank you Vijay.
ಇದ್ರೆ ನೆಮ್ಮದಿಯಾಗಿರ್ಬೇಕು.
Super super. ಇದಿಷ್ಟು ನಮ್ಮ ದೇವಿಕೆರೆಯ ಡಿ ಬಾಸ್ ಅಭಿಮಾನಿಗಳು ಡೆವಿಲ್ ಸಿನಿಮಾದ ಬಗ್ಗೆ ಒಂದಿಷ್ಟು ಒಳ್ಳೆ ಮಾತುಗಳನ್ನ ಹೇಳಿದ್ದಾರೆ. ಡಿಸೆಂಬರ್ ಹನ್ನೊಂದಕ್ಕೆ ಡೆವಿಲ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ರು ಥಿಯೇಟರ್ಗೆ ಬನ್ನಿ, ಡೆವಿಲ್ ನ ಗೆಲ್ಸಿ. ಇದ್ರೆ ನೆಮ್ಮದಿಯಾಗಿರ್ಬೇಕು ಡೆವಿಲ್. ಧನ್ಯವಾದಗಳು. ಹಾಗೆ ನನ್ನ public talk Kannada YouTube channel ನ ಇದೇ ತರ ವೀಕ್ಷಿಸಿ ನಮಗೆ ಪ್ರೋತ್ಸಾಹ ನೀಡಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊತೀನಿ. ನಮ್ಮ ದೇವಿಕೆರೆ ಜನತೆ ಈಗಾಗಲೇ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಮ್ಮ ಕರ್ನಾಟಕದ ಜನತೆ ಕೂಡ ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಜೈ ಕರ್ನಾಟಕ, ಜೈ ಡಿ ಬಾಸ್, ಜೈ ಡೆವಿಲ್.